ಸೊ ಈಗ ಭಾಳ ಜನಗಳಿಗೆ ಮೂಗಿನಾಗ ರ್ದುಮೌಂಸ ಬೆಳೆದದ್ದು ಇತ್ತೀಚಿನ ದಿನಗಳಿಗೆ ಭಾಳ ಆಗಿದೆ. ತಟ್ಟಬೇಕಲ್ಲೇ ಅಂತ ಕೂದಲು ಇಟ್ಟಿರ್ತಾನೆ ಒಳಗಡೆ. ಯಾಕಂದ್ರೆ ಸೃಷ್ಟಿ ಇದು ಎಲ್ಲ ಬೈ ಗಾಡ್, ಇದು ಏನು ಗಿಡ ಮೇಲೆ ಪ್ರಯೋಗ ಆಗ್ತಿದೆ, ಅದಕ್ಕೆ ಹಿಟ್ ಆಗ್ತಿದೆ ಅಂತಂದರೆ ಅಲ್ಲಿ ಅದು ಊದ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ, ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. That is ಇದು ಬೆಳೆಯೋದ್ರಿಂದ ಅದು ಕರೆಕ್ಟಾಗಿ ಆಡ್ಲಾರ್ದ ಹೋಗದೆ ನಮಗೆ ಸೈನುಸೈಟಿಸ್ ಅಂತ ಆಗ್ತದೆ. ಮೈಗ ಇದು ಆಗಿ ಕರಿಗೋಯ್ತು. ಅವ್ನಿಗೆ 20 ವರ್ಷದಿಂದ ದಮ್ಮೂ ಇಲ್ಲ, ಮೂಗು ಕಟ್ಟೋದನ್ನೂ ಇಲ್ಲ ಹೋಮಿಯೋಪತಿ ಮುಖಾಂತರ. ಅವ್ರು ಎಷ್ಟೋ ಜನ ನಮ್ಮ ಹತ್ರ ಆಪ್ರೇಷನ್ ಮಾಡ್ಕೊಂಡು ಬಂದು ಮತ್ತೆ ಒಳ್ಳೆ ಬಂದಿದೆ ಅಂತ ಬರ್ತಾರೆ. ಅಂಥವ್ರಿಗೂ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ. ನೀವು ಒಂದ್ಸರಿ ಅದ್ರಾಗೆ ಈಗ ಭಾಳ ಎಲ್ಲ ಇವಾಗ ನಡೀತೆ robotic therapy, knee replacement therapy, ಅದು ಥೆರಪಿ, ಇದು ಥೆರಪಿ. ಆ ಮಂಡಿ ನೋವಿಗೂ ನಾವು ಹೇರ್ ಟ್ರಾನ್ಸ್ಮಿಷನ್ದಿಂದ ಟ್ರೀಟ್ಮೆಂಟ್ ಮಾಡ್ಬೋದು. ಅವ್ರು ಒಂದು ಸರಿ ಬಂದು ಕೇಸ್ ಕೊಟ್ಟು ಹೋದರೆ ಹೇರ್ ಥೆರಪಿಯಿಂದ ನಾವು ಅವ್ರಿಗೆ ಟ್ರೀಟ್ಮೆಂಟ್ ಮಾಡ್ಬೋದು. ಮಂಡಿ ನೋವಿಗೆ ಮೇಜರಾಗಿ ಅದಕ್ಕೂ ನಾನು ಬೇಕಂದರೆ ಟ್ರೈ ಮಾಡೋರಿಗೆ ಮೆಡಿಸಿನ್ ಹೇಳ್ತೀನಿ. ಆಂಗಿಸ್ಟ್ರಾ ವೇರಾ ಅಂತ ಬರ್ತದೆ, ಸೌಂಡ್ ಬರ್ತದೆ ಕಟ್ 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 ಅಂತ. ಆಮೇಲೆ ಇನ್ನು ಸೌಂಡ್ ಬಿಟ್ಟು ಸ್ಟಿಪ್ನೆಸ್ ಇರ್ತದೆ. ಇನ್ನು ಕೆಲವೊಬ್ರಿಗೆ ಜುಮ್ ಹಿಡಿತದೆ, ಜುಮ್ ಹಿಡಿತದೆ, ನೋವು ನೋವು ಅಂತಿರ್ತಾರೆ, ನೋವು ನೋವು ಜಾಸ್ತಿ ಆಗಿ ಜುಮ್ ಹಿಡಿತಾರೆ ಅಂತ. ಸೊ ಈಗ ಭಾಳ ಜನಗಳಿಗೆ ಮೂಗಿನಾಗ ರ್ದುಮೌಂಸ ಬೆಳೆದದ್ದು ಇತ್ತೀಚಿನ ದಿನಗಳಿಗೆ ಭಾಳ ಆಗಿದೆ. ಅದಕ್ಕೆ ಕಾರಣ ಏನಂತಂದರೆ ನಾವೆಲ್ಲ ಓಡಾಡೋದು ಮತ್ತು ಗಾಳಿ ಧೂಳು, ಇದು ಎಷ್ಟೊಂದು ಪೊಲ್ಯೂಷನ್ ಆಗಿದೆ ಅನ್ನೋದು ಮ್ಯಾಟ್ರ್ ಆಗ್ತದೆ. ಸೊ ಇದು ಚಿಕ್ಕ ವಯಸ್ಸಿನಿಂದ ಹಿಡಿದು ಯಾವುದೇ ವಯಸ್ಸಿನ ದೊಡ್ಡ ಭಾಳ ವಯಸ್ಸಾಗೋರ ತನಕನೂ ಕಂಡು ಬರ್ತದೆ. ಯಾಕಂತಂದ್ರೆ ನಾವು ಇರೋ ಅಟ್ಮಾಸ್ಫಿಯರ್ ಮೇಲೆ ಹೋಗ್ತದೆ. ಸೊ ಅದನ್ನು ಈಗ ನೋಡಿ, ಇದು ಕೈ, ಇದು ಬೇರೆ ಚರ್ಮ, ಇದು ಬೇರೆ. ನಾವು ಇದು ಒಳಗಡೆ ದೇವರ ಸೃಷ್ಟಿ ಹೆಂಗಿರ್ತದೆ ಅಂತಂದರೆ ಇಲ್ಲೆಲ್ಲ ಒಂದು ಮ್ಯೂಕಸ್ ಇರ್ತದೆ, ರಸ ಇರ್ತದೆ. ಸೊ ಅದನ್ನು ದೇವ್ರು ಎದಕ್ಕೆ ಕೊಟ್ಟಿರ್ತಾನೆ ಅಂದರೆ ಹುಳ ಗಿಳ ಒಳಗಡೆ ಹೋಗ್ಬಾರ್ದು ಅಂತ ಅಲ್ಲಿ ತಟ್ಟಬೇಕಲ್ಲೇ ಅಂತ ಕೂದಲು ಇಟ್ಟಿರ್ತಾನೆ ಒಳಗಡೆ. ಯಾಕಂದ್ರೆ ಸೃಷ್ಟಿ ಇದು ಎಲ್ಲ ಬೈ ಗಾಡ್, ಇದು ಏನು ಗಿಫ್ಟು, ನೇಚರ್ ಥರನೇ ಅದು ಒಳಗಡೆ ಹೋಗ್ಬಾರ್ದು ಅಂತಲೇ ದೇವ್ರು ಇಟ್ಟಿರೋದು. ಸೊ ಇಲ್ಲಿ ನಮ್ದು ಇವೆಲ್ಲ ಕೆಮಿಕಲ್ ಇರಿಟೆಂಟ್ಸು ಒಳಗಡೆ ಹೋಗಿ ಹತ್ತಿ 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 ಬೆಳೆದು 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 ಅದಕ್ಕೆ ಇರಿಟೇಷನ್, ಕಾನ್ಸ್ಟಂಟ್ ಇರಿಟೇಷನ್ ಸತತವಾಗಿ ಅಲ್ಲಿ ಅದ್ರ ಮೇಲೆ ಪ್ರಯೋಗ ಆಗ್ತಿದೆ, ಅದಕ್ಕೆ ಹಿಟ್ ಆಗ್ತಿದೆ ಅಂತಂದರೆ ಅಲ್ಲಿ ಅದು ಊದ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ, ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. That is called nasal polyp. ಅದು ಆಪ್ರೇಷನ್ ಮಾಡ್ತಾರೆ, ಹೋಗುತ್ತೆ, ಮತ್ತೆ ಬರ್ತದೆ. So that is not a solution. ನಮ್ಮಲ್ಲಿ ಹೋಮಿಯೋಪತಿನಾಗೆ ಅದಕ್ಕೆ ಸುಮಾರು ಮೆಡಿಸಿನ್ಸ್ ಇದ್ದಾವೆ. ಒಂದು ಕಡೆ ಮೂಗ್ನಾಗೆ ಬೆಳೆದಿದ್ರೆ ಒಂದು ಮೆಡಿಸಿನ್ ಇದೆ, ಇನ್ನೊಂದು ಕಡೆ ಮೂಗ್ನಾಗ ಬೆಳೆದ್ರೆ ಇನ್ನೊಂದು ಮೆಡಿಸಿನ್ ಇದೆ, ಎರಡೂ ಕಡೆ ಬೆಳೆದ್ರೂ ಮೆಡಿಸಿನ್ ಇದೆ. ಸೊ ಸುಮಾರು ಪೇಷಂಟ್ ಪ್ರಾಕ್ಟಿಕಲಾಗಿ ಬಂದು ಕೇಸ್ಗಳು ಕೊಟ್ಟು ಅದನ್ನು ಹೇರ್ ಟ್ರಾನ್ಸ್ಮಿಷನ್ ಮೆಥಡ್ಲಿಂದ ಆರಾಮ ಮಾಡ್ಬೋದು. ಅವ್ರ ಪೇಷಂಟ್ ಪದೇ ಪದೇ ಬರೋದು, ಔಷಧ ತೊಗೊಳ್ಳೋದೇನು ಅವಶ್ಯಕತೆ ಇಲ್ಲ. ಬರೀ ಅವ್ರು ಒಂದು ಹೇರ್ ಕೊಟ್ಟು ಹೋದರೆ ಅದ್ರ ಮೇಲೆ ನಾವು ಟ್ರೀಟ್ಮೆಂಟ್ ಮಾಡ್ಬೋದು. ಇಲ್ಲಿ ಬಂದು ಇಲ್ಲಿ ಕಂಟಿನ್ಯೂ ಮೆಡಿಸಿನ್ ತೊಗೊಂಡ್ರು ನಡೀತದೆ. ಸೊ ಅದು ಪ್ರಿವೆಂಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ನಾವು ಗಾಳಿ ತೊಗೊಳ್ಳೇಬೇಕು. ಯಾವ ಥರ ಕೆಮಿಕಲ್ ಕಣ್ಣಿಗೆ ಕಾಣಿಸಿದಷ್ಟು ಧೂಳಿನಾಗೆ ವಿಷಕಾರಿ ಇದೆ.
ಹವೆ ಅದೆಲ್ಲ ಒಳಗಡೆ ಹೋಗಿ ಇರಿಟೇಷನ್ ಆಗೋದ್ರಿಂದ ಅದು ಬೆಳೀತದೆ ಪಾಲಿಪ್. ಸೊ ನೇಸಲ್ ಪಾಲಿಪ್ಪು ಇದು ಅದರಿಂದ ಅದು ಡೈರೆಕ್ಟಾಗಿ ಒಂದು ಆಯಿತು, ಅದರಿಂದ ಮುಂದೆ ಅಸ್ತಮಾ ಬೆಳೀತದೆ. ಇವೆಲ್ಲ ಒಳಗೆ ನೇಸಲ್ ಇದು ಇರ್ತವೆ, ಏನು ಹೇಳ್ತೀರ, ಸೈನಸಸ್ ಅಂತಾರೆ, ಪ್ಯಾರಾನೇಸಲ್ ಸೈನಸಸ್, ಮ್ಯಾಕ್ಸಿಲರಿ ಸೈನಸಸ್ ಅಂತಾರೆ. ಏರ್ ಇರ್ತದೆ ಎಲುವಿನಾಗೆ ಒಳಗೆ ಏರ್ ಇರ್ತದೆ. ಅದು ಇಲ್ಲಿ ನಮಗೆ ಕನೆಕ್ಟ್ ಇರ್ತದೆ. ಅದು ಇದು ಬೆಳೆಯೋದ್ರಿಂದ ಅದು ಕರೆಕ್ಟಾಗಿ ಆಡಲಾರ್ದ ಹೋಗದೆ ನಮಗೆ ಸೈನುಸೈಟಿಸ್ ಅಂತ ಆಗ್ತದೆ, ಮೈಗ್ರೇನ್ ಅಂತ ಅರ್ಥಲ್ಲ, ಇವೆಲ್ಲ ಸೆಕೆಂಡರಿ ಕಾಂಪ್ಲಿಕೇಶನ್ ಆ ಥರ ಡೆವಲಪ್ ಆಗ್ತದೆ. ಇನ್ನು ಕೆಲವರಿಗೆ ಇದು ಆಗೋದ್ರಿಂದ ಅಸ್ತಮಾ ಬರ್ತದೆ, ಶಾರ್ಟ್ನೆಸ್ ಆಫ್ ಬ್ರೆತ್ ಬರ್ತದೆ. ಇದೆಲ್ಲ ಕೋಲ್ಡ್ ಏರಿಯಾ, ಕೋಲ್ಡ್ ಇದು ಇರೋದ್ರಾಗೆ ಭಾಳ ಇರ್ತದೆ.
ಈಗ ಒಂದು ಸಾರಿ ಆಪ್ರೇಷನ್ ಆಗಿ ತಿರ್ಗಾ ಮರ್ಗಾ ಮತ್ತೆ ಪದೇ ದುರ್ಮಾಂಸ ಬೆಳೆದಿರ್ತದೆ ಅಂಥವ್ರು.
ಬೆಳೀತಾರೆ ಅದು. ಈಗ ಅದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಅಂದರೆ ಹೋಮಿಯೋಪತಿ ಮೆಡಿಸಿನ್ ತೊಗೊಂಡ್ರೆ ಪರ್ಮನೆಂಟಾಗಿ ಹೋಗುತ್ತೆ. ಬಟ್ ಅದು ಹೆಂಗೆ ಅಂತಂದರೆ ನಂದು ಉದಾಹರಣೆ, ಒಂದು 20 ವರ್ಷದಿಂದ ನಾನು ಒಂದು ಪೇಷಂಟ್ ಇತ್ತು. ಬರೀ ರಾತ್ರಿ 2 ಗಂಟೆ ಆದರೆ ಅವ್ನಿಗೆ ದಮ್ ಹೆಚ್ಚಾಗ್ಬಿಡೋದು, ಅಸ್ತಮಾ ಹೆಚ್ಚಾಗಿಬಿಡೋದು, ಅವ್ನು ಮಲ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ. ಕಂಪಲ್ಸರಿ ಎಲ್ಲ ಅವ್ರಿಗೆ ಇಂಜೆಕ್ಷನ್ ಅವು ಎಲ್ಲ ನೆಬುಲೈಸೇಷನ್ ಹಚ್ಚಿದ್ರೆ ಕಮ್ಮಿ ಆಗೋದು. ಅಂಥ ಪೇಷಂಟ್ಗೆ ಹಿಂಗೆ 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 ಕಾಣ್ತಿತ್ತು, ಹಿಂಗೆ ಗೋಲಿ ಗುಂಡು, ನಾವು ಈ ಗೋಲಿ ಆಡ್ತಾರೆ, ಗುಂಡು ಆಡ್ತಾರಲ್ಲ ಮಕ್ಕಳು, ಹಿಂಗೆ ಕಾಣ್ತಿತ್ತು ಅವನಿಗೆ. ಸೊ ಅದು ಹೆಂಗೆ ಕರಗ್ತು ಅಂತಂದರೆ ಐಸ್ ಕರಗ್ದಂಗೆ ಕರಗ್ತು. ಕರೆದು ಹಿಂಗೆ ಪೇಪರ್ ಹಂಗೆ ಅವ್ನು ಉಸುಲು ಬಿಟ್ಟರೆ ಪಡ್ರ ಅಂತಿತ್ತು, ಉಸುಲು ಬಿಟ್ಟರೆ ಪೇಪರ್ ಹಂಗೆ ಹಿಂಗೆ ಅಳಿಗಾಡ್ತಿತ್ತು, ಅದು ಪೇಪರ್ ಹಂಗೆ ಹಿಂಗೆ ಅಳಿಗಾಡ್ತಿತ್ತು. ಅಂದರೆ ಇಷ್ಟು ದಪ್ಪ ಹೋಗಿ ಹಿಂಗೆ ಹಿಂಗೆ ಪೇಪರಕ್ಕೆ ಇದು ಆಗಿ ಕರಿಗೋಯ್ತು. ಅವ್ನಿಗೆ 20 ವರ್ಷದಿಂದ ದಮ್ಮೂ ಇಲ್ಲ, ಮೂಗು ಕಟ್ಟೋದೂ ಇಲ್ಲ, ಹೋಮಿಯೋಪತಿ ಮುಖಾಂತರ. ಅವ್ರು ಎಷ್ಟೋ ಜನ ನಮ್ಮ ಹತ್ರ ಆಪ್ರೇಷನ್ ಮಾಡ್ಕೊಂಡು ಬಂದು ಮತ್ತೆ ಒಳ್ಳೆ ಬಂದಿದೆ ಅಂತ ಬರ್ತಾರೆ, ಅಂಥವ್ರಿಗೂ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ. ಈಗ ಭಾಳ ಜನ ಈ ಮೊಳಕಾಲು ಬೇನೆದು ಕಂಪ್ಲೇಂಟ್ ಕೇಳ್ತಾರೆ, ಮೊಳಕಾಲು ಬೇನೆ ಹೆಂಗೆ ಏನು ಅಂತ. ಮೊಳಕಾಲು ಬೇನೆ ನೋಡ್ರಿ, ಅದು ಏಜ್ ಆದಮೇಲೆ ಅದು ಸೌದಿರ್ತದೆ, ಸವಕಳಿ ಬಂದಿರ್ತದೆ, ಅದರೊಳಗೆ ನೀರು ಕಡಿಮೆ ಆಗಿರ್ತದೆ. ನಮ್ಮ ಹೋಮಿಯೋಪತಿನಾಗೆ ಪರ್ಟಿಕ್ಯುಲರ್ಲಾಗಿ ಸವಕಳಿ ರಿಪೇರಿ ಮಾಡಿ ಅದರಾಗೆ ಲಿಕ್ವಿಡ್, ಅದು ಸೈನೋವಿಯಲ್ ಫ್ಲೂಯಿಡ್ ಬೆಳೆಯಂಗೆ ಮೆಡಿಸಿನ್ಸ್ ಇದ್ದಾವೆ. ನೀವು ಒಂದ್ಸರಿ ಅದ್ರಾಗೆ ಈಗ ಭಾಳ ಎಲ್ಲ ಇವಾಗ ನಡೀತಾ robotic therapy, knee replacement therapy, ಅದು ಥೆರಪಿ ಇದು ಥೆರಪಿ ನಡೀತಾ ಇರ್ತದೆ. That is all well and good. ಇನ್ನು ಹೋಮಿಯೋಪತಿನೇ ಬೇಕು ನಮ್ಗೆ, ಆಪ್ರೇಷನ್ನೇ ಇರದೆ ನಮ್ಗೆ ಆರಾಮಾಗಬೇಕು, ಮೊಳಕಾಲು ಮಂಡಿ ನೋವು ಅಂತ ನಮ್ಮ ಹತ್ರ ಬಂದರೆ ನಮ್ಮ ಹತ್ರ ಬೆಸ್ಟ್ ಸುಮಾರು ಮೆಡಿಸಿನ್ ನಮ್ಮ ಹತ್ರ, ನನ್ನ ಹತ್ರನೇ ಬರ್ಬೇಕಂತಲ್ಲ, ಒಳ್ಳೆಯ ಹೋಮಿಯೋಪತಿ ಡಾಕ್ಟ್ರ್ ಹತ್ರ ತೊಗೊಳ್ಳಿ. ನಿಮ್ಮ ಸಿಟಿನಾಗೆ ಅವೈಲೇಬಲ್ ಚೆನ್ನಾಗಿರೋರು. ಅದಕ್ಕೆ ನಮ್ಮ ಹೋಮಿಯೋಪತಿ ಮೆಡಿಸಿನ್ಸ್ ಕೊಟ್ಟರೆ ನಿಮ್ಗೆ ಕ್ಲಿಯರಾಗಿ ನಾರ್ಮಲ್ ಆಗ್ತದೆ. ಕ್ಲಿಯರಾಗಿ ನಾರ್ಮಲ್ ಅಟ್ಲೀಸ್ಟ್ ಒಂದು 10 ವರ್ಷದಿಂದ ಇದೆ ಅಂತಂದರೆ ಒಂದು 70-80% ಆರಾಮ ಆಗ್ತದೆ. ಅಷ್ಟಾದರೆ ಸಾಕಲ್ವಾ? ಸೊ ಮಂಡಿ ನೋವಿಗೆ ನಮ್ಮಲ್ಲಿ ಪರ್ಟಿಕ್ಯುಲರ್ಲಿ ಮೆಡಿಸಿನ್, ಆ ಮಂಡಿ ನೋವಿಗೂ ನಾವು ಹೇರ್ ಟ್ರಾನ್ಸ್ಮಿಷನ್ದಿಂದ ಟ್ರೀಟ್ಮೆಂಟ್ ಮಾಡ್ಬೋದು. ಅವ್ರು ಒಂದು ಸರಿ ಬಂದು ಕೇಸ್ ಕೊಟ್ಟು ಹೋದರೆ ಹೇರ್ ಥೆರಪಿಯಿಂದ ನಾವು ಅವ್ರಿಗೆ ಟ್ರೀಟ್ಮೆಂಟ್ ಮಾಡ್ಬೋದು. ಮಂಡಿ ನೋವಿಗೆ ಮೇಜರಾಗಿ ಅದಕ್ಕೂ ನಾನು ಬೇಕಂದರೆ ಟ್ರೈ ಮಾಡೋರಿಗೆ ಮೆಡಿಸಿನ್ ಹೇಳ್ತೀನಿ. ಆಂಗಿಸ್ಟ್ರಾ ವೇರಾ ಅಂತ ಬರ್ತದೆ, ಸೌಂಡ್ ಬರ್ತದೆ ಕಟ್ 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 ಅಂತ ನಡೆಯುವಾಗ ಅವರಿಗೆ ಅದು ಆಂಗುಸ್ಟ್ರಾ ವೇರಾ ಅಂತ ತುಂಬ ಒಳ್ಳೆ ಕೆಲಸ ಮಾಡ್ತದೆ. ಆಮೇಲೆ ಇನ್ನು ಸೌಂಡ್ ಬಿಟ್ಟು ಸ್ಟಿಪ್ನೆಸ್ ಇರ್ತದೆ. ಇನ್ನು ಕೆಲವೊಬ್ರಿಗೆ ಜುಮ್ ಹಿಡಿತದೆ, ಜುಮ್ ಹಿಡಿತದೆ, ನೋವು ನೋವು ಅಂತಿರ್ತಾರೆ, ನೋವು ನೋವು ಜಾಸ್ತಿ ಆಗಿ ಜುಮ್ ಹಿಡಿತಾರೆ. ಅಂಥವ್ರಿಗೆ ಗ್ನೆಫ್ಯಾಲಿಯಮ್ ಅಂತ ಇರ್ತದೆ, ಅವರಿಗೆ ಆ ಗ್ನೆಫ್ಯಾಲಿಯಮ್ ಮೆಡಿಸಿನ್ ಕೊಡ್ಬೋದು. ಆಮೇಲೆ ಇನ್ನು ಕೆಲವರಿಗೆ ಅದು ಪೂರಾ ಡ್ರೈ ಆಗಿ ಅದರೊಳಗೆ ಇದನ್ನೇ ಹೋಗಿರ್ತಂತ ಡಾಕ್ಟ್ರ್ ಹೇಳಿರ್ತಾರೆ. ಏನು ಹೇಳಿರ್ತಾರೆ? ಲಿಕ್ವಿಡೇ ಹೋಗಿದೆ ಅಂತ ಡಾಕ್ಟ್ರ್ ಹೇಳಿರ್ತಾರೆ. ಇದರೊಳಗೆ ಆಯಿಲು ಅಥವಾ ನಿಮ್ಮದು ಸೈನೋವಿಯಲ್ ಫ್ಲೂಯಿಡೇ ಕಮ್ಮಾಗಿರುತ್ತೆ ಅಂತ ಹೇಳ್ತಾರೆ. ಅಂಥವ್ರಿಗೆ ಲೀಲಿಯಮ್ ಟಿಗ್ ಅಂತ ನಮ್ಮ ಬೆಸ್ಟ್ ಮೆಡಿಸಿನ್ ಇದೆ. ಇವೆಲ್ಲ ಕೊಟ್ಕೋತ ಹೋದರೆ ನಿಮಗೆ ಹೋಮಿಯೋಪತಿ ಡಾಕ್ಟ್ರು ಕೊಟ್ಟರು ಆದರೂ ನೀವು ಟ್ರೈ ಮಾಡಿರಿ, ಚಲೋ ಚೆನ್ನಾಗಿರೋ ಬ್ರ್ಯಾಂಡ್ ಕಂಪ್ನಿ ತೊಗೊಂಡ್ರೆ ನಿಮ್ಗೆ ಆರಾಮಾಗ್ತದೆ ಮಂಡಿ ನೋವು.